Kalingana metti ನಾಟ್ಯವಾಡಿದ ಕಂಜನಾಭ ಕೃಷ್ಣನು. Kalingana metti ಆಡಿದ ಭರದಲ್ಲಿ ಉರದಲ್ಲಿ ಶ್ರೀವತ್ಸ ಕೊರಳಲಿ ವನಮಾಲೆ ತರಳತನದಲ್ಲಿ ಯಮುನೆಯ ಮಡುವಿಲಿ ಆಡುತ್ತ ಪಾಡುತ್ತ Kalingana metti ನಾಟ್ಯವಾಡಿದ ಕಂಜನಾಭ ಕೃಷ್ಣನು. ಕಾಲಿಲಿ ಗೆಜ್ಜೆ ಘಲು ಘಲು ಘಲುರೆನ್ನೆ ಫಾಲದಿ ತಿಲಕವು ಹೊಳೆ ಹೊಳೆ ಹೊಳೆಯುತ್ತ. ಕಾಲಿಲಿ ಗೆಜ್ಜೆ ಘಲು ಘಲು ಘಲುರೆನ್ನೆ ಫಾಲದಿ ತಿಲಕವು ಹೊಳೆ ಹೊಳೆ ಹೊಳೆಯುತ್ತ. ಜ್ವಲಿತ ಮಣಿಮಯ ಲಲಿತ ಪದಕಹಾರ ಜ್ವಲಿತ ಕಾಂತಿ ಬೆಳಗುತ್ತ ದಿಕ್ಕುಗಳಲ್ಲಿ Kalingana metti ನಾಟ್ಯವಾಡಿದ ಕಂಜನಾಭ ಕೃಷ್ಣನು. ಸುರರು ದುಂದುಭಿಯ ಢಣ ಢಣ ಢಣರೆಂದು ಮೊರೆಯೆ ತಾಳಗಳು ಝಣ ಝಣ ಝಣರೆಂದು. ಸುರರು ದುಂದುಭಿಯ ಢಣ ಢಣ ಢಣರೆಂದು ಮೊರೆಯೆ ತಾಳಗಳು ಝಣ ಝಣ ಝಣರೆಂದು. ಹರಬ್ರಹ್ಮಸುರರು ತಥೈ ತಥೈ ಎನಲು ನಾರದ ತುಂಬುರು ಸಿದ್ಧರು ವಿದ್ಯಾಧರರು ಅಂಬರದಲ್ಲಿ ಆಡುತ್ತ ಪಾಡುತ್ತ Kalingana metti ನಾಟ್ಯವಾಡಿದ ಕಂಜನಾಭ ಕೃಷ್ಣನು. ಯೋಗಿಗಳೆಲ್ಲ ಜಯ ಜಯ ಜಯವೆನ್ನಿ ಭೋಗಿಗಳೆಲ್ಲ ಭಯ ಭಯ ಭಯವೆನ್ನೇ. ಯೋಗಿಗಳೆಲ್ಲ ಜಯ ಜಯ ಜಯವೆನ್ನಿ ಭೋಗಿಗಳೆಲ್ಲ ಭಯ ಭಯ ಭಯವೆನ್ನೇ. ನಾಗಕನ್ಯೆಯರು ಅಭಯ ಅಭಯವೆನ್ನೇ. ಜಗದೀಶ ಸಿರಿಕೃಷ್ಣ ಜನನಿಯ ಕಂಡೋಡಿ ಧಿಗಿ ಧಿಗಿನೇ ಬಂದು ಬಿಗಿ ಬಿಗಿ ದಪ್ಪಿದ. ಜಗದೀಶ ಶ್ರೀಕೃಷ್ಣ ಜನನಿಯ ಕಂಡೋಡಿ ಧಿಗಿ ಧಿಗಿನೇ ಬಂದು ಬಿಗಿ ಬಿಗಿ ದಪ್ಪಿದ. Kalingana metti ನಾಟ್ಯವಾಡಿದ ಕಂಜನಾಭ ಕೃಷ್ಣನು. Kalingana metti ಆಡಿದ ಭರದಲ್ಲಿ ಉರದಲ್ಲಿ ಶ್ರೀವತ್ಸ ಕೊರಳಲಿ ವನಮಾಲೆ ತರಳತನದಲ್ಲಿ ಯಮುನೆಯ ಮಡುವಿಲಿ ಆಡುತ್ತ ಪಾಡುತ್ತ Kalingana metti natyavadida ಕಂಜನಾಭ ಕೃಷ್ಣನು.